ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿಂದು ವಾಸವಿ ಕಾಂಡಿಮೆಂಟ್ಸ್ ಮಾಲೀಕರಾದ ಕೆ ಎಸ್ ಸ್ವಾತಿ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಇಪ್ಪತ್ನಾಲ್ಕನೇ ಆವೃತ್ತಿಯ ಬೆಂಗಳೂರು ಅವರೇ ಬೇಳೆ ಮೇಳವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಮೇಳವು ಜನವರಿ ಐದರಿಂದ ಒಂಬತ್ತನೇ ತಾರೀಕಿನವರೆಗೆ ನಡೆಯಲಿದ್ದು, ಇಂದು ಅಧಿಕೃತವಾಗಿ ಚಿತ್ರನಟಿ ತಾರಾ, ಸ್ಥಳೀಯ ಶಾಸಕರಾದ ಉದಯ ಗರುಡಾಚಾರ್, ಎಂಎಲ್ಸಿ ಟಿ ಎ ಶರವಣ ಹಾಗೂ ಬೇಲಿಮಠದ ಶಿವರುದ್ರ ಮಹಾಸ್ವಾಮೀಜಿಯವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಎಂಎಲ್ಸಿ ಟಿ ಎ ಶರವಣ ಅವರು, ನಮ್ಮ ಹಳ್ಳಿಯ ಸೊಗಡನ್ನು ಸವಿಯಬೇಕಾದರೆ ಪ್ರತಿಯೊಬ್ಬರು ಅವರೇ ಬೇಳೆ ಮೇಳಕ್ಕೆ ಬರಲೇಬೇಕು. ಅವರೇಕಾಯಿಯಲ್ಲಿ ವಿಧ ವಿಧವಾದ ತಿನಿಸುಗಳಿವೆ ಎಂಬುದನ್ನು ತೋರಿಸಿಕೊಟ್ಟಿರುವ ಕೀರ್ತಿ ವಾಸವಿ ಕಾಂಡಿಮೆಂಟ್ಸ್ಗೆ ಸಲ್ಲಬೇಕು ಎಂದು ಶರವಣ ಅವರು ತಿಳಿಸಿದರು. ಬೆಂಗಳೂರಿನ ನಾಗರಿಕರಿಗೆ ವರ್ಷದ ಆರಂಭದಲ್ಲೇ ಅವರೇ ಬೇಳೆ ಮೇಳದ ವಿವಿಧ ಖಾದ್ಯಗಳನ್ನು ಸವಿಯುವ ಅವಕಾಶ ದೊರೆತಿದ್ದು, ಮೇಳದಲ್ಲಿ ಅವರೇ ಬೇಳೆ ದೋಸೆ, ಪಾಯಸ, ಮಂಚೂರಿಯನ್, ಅವರೆಬೇಳೆ ವಡೆ, ಕೋಡುಬಳೆ, ಐಸ್ ಕ್ರೀಮ್, ಹಲ್ವಾ ಸೇರಿದಂತೆ ನೂರಕ್ಕೂ ಹೆಚ್ಚು ತಿನಿಸುಗಳು ಈ ಮೇಳದಲ್ಲಿ ಲಭ್ಯವಿದೆ. ಇನ್ನು ಈ ಮೇಳದಲ್ಲಿ ಸುಮಾರು ಎಂಬತ್ತು ಸ್ಟಾಲ್ಗಳನ್ನು ಹಾಕಲಾಗಿದ್ದು, ಲಕ್ಷಾಂತರ ಗ್ರಾಹಕರು ಭಾಗವಹಿಸುವ ನಿರೀಕ್ಷೆ ಇದೆ. ಈ ಬಾರಿ ಹೊಸದಾಗಿ ಕ್ರಿಸ್ಪಿ ಬೀನ್ಸ್ ಎಂಬ ಹೊಸ ಖಾದ್ಯವನ್ನು ಪರಿಚಯಿಸಲಾಗುತ್ತಿದ್ದು, ಹಿರಿಯ ನಾಗರಿಕರಿಗಾಗಿ ವಿಶೇಷವಾಗಿ ಕೌಂಟರ್ಗಳನ್ನು ಮತ್ತು ಪ್ರತ್ಯೇಕ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಇದಕ್ಕಾಗಿ ನೂರು ರೂಪಾಯಿ ದರದ ಟಿಕೆಟನ್ನು ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಖರೀದಿಸಿ ಈ ಒಂದು ಮೇಳದಲ್ಲಿ ಪಾಲ್ಗೊಳ್ಳಬಹುದು. ಮತ್ತು ವಿಶೇಷವಾಗಿ ಕುಟುಂಬ ಮತ್ತು ಮಕ್ಕಳೊಂದಿಗೆ ಬರುವ ಜನರಿಗೆ ಇನ್ನು ಸರದಿ ಸಾಲಿನಲ್ಲಿ ನಿಲ್ಲದೇ ಇರುವ ರೀತಿ ಈ ಒಂದು ಅವಕಾಶವನ್ನು ಬಳಸಿಕೊಳ್ಳಬಹುದು ಎಂದು ವಾಸವಿ ಕಾಂಡಿಮೆಂಟ್ಸ್ನ ಮಾಲೀಕರಾದ ಕೆ ಎಸ್ ಸ್ವಾತಿ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಈ ಬಾರಿ ಮೆಟ್ರೋ ನಿಲ್ದಾಣದಿಂದ ಮೇಳದ ಸ್ಥಳಕ್ಕೆ ಸುಲಭವಾಗಿ ತಲುಪಲು ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಮೇಳದಲ್ಲಿ ಭಾಗವಹಿಸುವ ಎಲ್ಲ ಬೆಂಗಳೂರಿಗರಿಗೆ ಯಾವುದೇ ರೀತಿಯ ಖಾದ್ಯಗಳನ್ನು ಸವಿಯದೆ ಯಾರೂ ಕೂಡ ಮನೆಗೆ ಹೋಗದಂತೆ ಉತ್ತಮ ವ್ಯವಸ್ಥೆಯನ್ನು ಮಾಡಲಾಗಿದೆ ಎಂದು ಸ್ವಾತಿಯವರು ತಿಳಿಸಿದರು. ಇನ್ನು ಮೇಳದಲ್ಲಿ ಹಲವಾರು ಗಣ್ಯರು, ಮುಖಂಡರು, ಸ್ಥಳೀಯರು ಪಾಲ್ಗೊಂಡಿದ್ದರು.
ವಾಸವಿ ಕಾಂಡಿಮೆಂಟ್ಸ್ ಇಂದ ಅವರೇ ಬೇಳೆ ಮೇಳ ಇಪ್ಪತ್ನಾಲ್ಕನೇ ವರ್ಷದ ಅವರೇ ಮೇಳ ಆ, ನಾಳೆ ಇನಾಗ್ರೇಷನ್ ಮಾಡಲಿದ್ದಾರೆ ನಮ್ಮ ಡಿ ಸಿ ಎಮ್ನವರು ಮತ್ತು ತಾರಾ ಅವರು ಮತ್ತು ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಗರುಡಾಚಾರ್ ಅವರು ಮತ್ತು ಎಂ ಪಿ ಅವರು ತೇಜಸ್ವಿ ಸೂರ್ಯ ಅವರು ಎಲ್ಲರೂ ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಬಂದು, ಸಾರಿ, ಐದು ಗಂಟೆ ಅಲ್ಲ, ಹತ್ತು ಗಂಟೆಗೆ ಬಂದು ಇನಾಗ್ರೇಷನ್ ಮಾಡ್ತಿದ್ದಾರೆ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಬಸವನಗುಡಿಯಲ್ಲಿ. ಇವತ್ತು ನಾವು ಎಲ್ಲರಿಗೂ ಟ್ರಯಲ್ ಮಾಡಲಿಕ್ಕೆ, ನಿಮಗೆಲ್ಲ ಇವತ್ತು ಟೇಸ್ಟ್ ಮಾಡಲಿಕ್ಕೆ ಇವತ್ತೇ ಶುರು ಮಾಡಿದ್ದೀವಿ. ವಿ ಐ ಪಿ ಸೆಕ್ಷನ್ ಅಂತ ಸೆಪ್ರೇಟಾಗಿ ಮಾಡಿದ್ದೀವಿ. ಆ, ಎಲ್ಲ ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಎಲ್ಲರಿಗೂ ತಿಳಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಟೋಟಲ್ಲು ಬರೀ ಫುಡ್ ಸ್ಟಾಲ್ಸೇ ಒಂದು ನಲವತ್ತೈದು ಸ್ಟಾಲ್ಸ್ ಇರುತ್ತೆ. ಸೊ ಹೋದ ವರ್ಷ ತುಂಬ ಪ್ರಾಬ್ಲಮ್ ಆಗಿತ್ತು, ತುಂಬ ಕ್ರೌಡ್ ಬಂದಿತ್ತು ಆ್ಯಂಡ್ ನಾವು ಎಲ್ಲರಿಗೂ ಸರ್ವ್ ಮಾಡೋಕ್ಕಾಗಿಲ್ಲ, ತುಂಬ ದೊಡ್ಡ ಕ್ಯೂಸ್ ಇತ್ತು ಅಂತ ಅಂದ್ಬಿಟ್ಟು. ಈ ವರ್ಷ ನಾವೆಲ್ಲ ಐದೈದು ಕೌಂಟರ್ಸ್ ಹಾಕಿದ್ದೀವಿ. ಸೊ ಯಾರು ಕ್ಯೂ ಅಲ್ಲಿ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಮಾಡಿದ್ದೀವಿ. ಮತ್ತು ಸೀನಿಯರ್ ಸಿಟಿಸನ್ಸ್ಗೆ ಮತ್ತು ಪ್ರೆಗ್ನೆಂಟ್ ಲೇಡೀಸ್ಗೆ ಎಲ್ಲ ವಿ ಐ ಪಿ ಸೆಕ್ಷನಲ್ಲಿ ಫ್ರೀ ಎಂಟ್ರಿ ಕೊಡ್ತೀವಿ. ವಿ ಐ ಪಿ ಸೆಕ್ಷನ್ದು ಟಿಕೆಟ್ಸು ಸಹ ಸಿಗುತ್ತೆ. ಬುಕ್ ಮೈ ಶೋಲಿ ಬುಕ್ ಮಾಡ್ಕೋಬೋದು. ಡೈರೆಕ್ಟ್ ಎಂಟ್ರಿ ಯಾವುದೇ ಕೌಂಟ್ರಿಗೆ ಬೇಕಂದ್ರೂ ಅವ್ರು ಹೋಗಿ ತೊ ಅವ್ರಿಗೆ ಏನು ಬೇಕೋ ತೊಗೊಳ್ಬೋದು. ಸೊ ಇದು ಒಂದು ಅನುಕೂಲ ಈ ವರ್ಷ ನಾವು ಮಾಡಿದ್ದೀವಿ.
ಹೊಸ ಹೊಸ ತರ ಖಾದ್ಯಗಳನ್ನು ಮಾಡಿದ್ರೆ
ಹೌದು ಸರ್, ಕ್ರಿಸ್ಪಿ ಬೀನ್ ಅಂತ ಒಂದು ವೆರೈಟಿ ಮಾಡಿದ್ದೀವಿ. ಮತ್ತು ಅವರೆಕಾಳು ರಸ್ಮಲಾಯ್ ಮಾಡಿದ್ದೀವಿ ಈ ವರ್ಷ. ಸೊ ಸ್ವೀಟ್ಸಲ್ಲಿ ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ಅವರೆಕಾಳ್ದು ಚಿಕ್ಕೀಸು, ಅವರೆಕಾಳು ಡ್ರೈ ಫ್ರೂಟ್ ಚಿಕ್ಕಿ ಸಿಗುತ್ತೆ ಈ ವರ್ಷ. ಸೊ ಇದೆಲ್ಲ ಈ ವರ್ಷ ಆ್ಯಡ್ ಮಾಡಿದ್ದೀವಿ. ಮತ್ತು ಐಸ್ ಕ್ರೀಮು ಎಲ್ಲ ಪ್ರತಿ ವರ್ಷ ನೀವು ನೋಡ್ದಂಗೆ ಅದೆಲ್ಲ ಸಿಗುತ್ತೆ ಸರ್.
ರೈತರಿಗೆ ಆ, ಅನುಕೂಲ ಆಗೋ ಥರ ಏನಾದ್ರು ಮಾಡಿದ್ರೆ
ಸರ್, ಈ ವರ್ಷ ತುಂಬ ಬೆಳೆ ಕಡಿಮೆ ಆಗಿತ್ತು. ಮಳೆಯಿಂದ, ತುಂಬ ಜೋರು ಮಳೆ ಮತ್ತು ತುಂಬ ಜೋರು ಬಿಸ್ ಬಿಸಿಲು. ಸೊ ಮೇನ್ಲಿ ಅವರೇ ಮೇಳಕ್ಕೆ, ಅವರೇ ಬೇಳೆಗೆ ಬೇಸಿಕ್ಲಿ ಅದು ತಾಪಮಾನ ತುಂಬ ಮೀಡಿಯಮ್ ಆಗಿರಬೇಕು. ತುಂಬ ಬಿಸಿಲು ಇರಬಾರ್ದು, ಮಳೆನೂ ಇರಬಾರ್ದು. ಸೊ ಅದನ್ನೆಲ್ಲ ಅವರು ಮ್ಯಾನೇಜ್ ಮಾಡಿ ಆರ್ಟಿಫಿಷಿಯಲ್ ಆಗಿ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಿ ಮಾಡಲಿಕ್ಕೆ ತುಂಬ ಅವ್ರಿಗೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುತ್ತೆ. ಸೊ ಈ ವರ್ಷ ತುಂಬ ಬೆಳೆ ಕಡಿಮೆ ಬಂದಿದೆ. ಸೊ ಅವ್ರಿಗೆಲ್ಲ ಈ ಸತಿ ನಾವೇ ಮೋಟಿವೇಶನ್ ಮಾಡಿ ಇನ್ನೂ ಜಾಸ್ತಿ ಅವರಿಂದ ಕೊಂಡುಕೊಂಡು ಅವ್ರಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್. ಈಗ ಅವರೆಕಾಯಿ ಬಂದು ಕೆ ಜಿ ನಲ್ವತ್ತು ರೂಪಾಯಿ ಇದೆ ಸರ್. ನಲ್ವತ್ತರಿಂದ ಐವತ್ತು ರೂಪಾಯಿ ಇದೆ. ಯಾವ ಏರಿಯಾದು, ಹುಣಸೂರ್ದಾದ್ರೆ ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಮಾಗಡಿದಾದ್ರೆ ಒಂದು ಸ್ವಲ್ಪ ಜಾಸ್ತಿ ಇದೆ ಈ ವರ್ಷ.
ರೈತರನ್ನ ಏನಾರ ಇನ್ವೈಟ್ ಮಾಡಿದ್ರ ಈ ಒಂದು
ಪ್ರತಿ ವರ್ಷ ಬರ್ತಾರೆ ಸರ್. ನಾಳೆ ಇನಾಗ್ರೇಷನ್ಗೆ ಒಂದು ಐವತ್ತು ಜನ ರೈತರು ಬರ್ತಾರೆ ಎಲ್ಲ ಕಡೆಯಿಂದ. So more than five hundred families actually ಮೇಳಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಅವರೇ ಫಾರ್ಮರ್ ಫ್ಯಾಮಿಲೀಸ್ ಐನೂರು ಜನ ಇರ್ತಾರೆ. ಬಟ್ ಈ ರೈ ಈ ಮೇಳಕ್ಕೋ ಮೇಳಕ್ಕಾಗಿ ಒಂದು ಐವತ್ತು ಜನ ಬರ್ತಾರೆ. ಅವ್ರಿಗೂ ನಾವು ಫೆಲಿಸಿಟೇಟ್ ಮಾಡ್ತೀವಿ. Highest producer of the every year ಅವ್ರಿಗೆ ನಾವು ಒಂದು ಸ್ವಲ್ಪ ಬಹುಮಾನ ಅಂತ ಕೊಡ್ತೀವಿ. ಸೊ ಅದೆಲ್ಲ ಬೆಳಿಗ್ಗೆ ಇನಾಗ್ರೇಷನ್ ಟೈಮಲ್ಲಿ ಡಿ ಸಿ ಎಂ ಕೈಯಲ್ಲೇ ನಡೆಯುತ್ತೆ ಸರ್.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗಿ ಈವ್ನಿಂಗ್ ಎಷ್ಟು ಗಂಟೆ?
ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನಡೆಯುತ್ತೆ ಸರ್. ಕಾಂಪಿಟೇಟರ್ ಅಂತ ನಾನು ಹೇಳಕ್ ಹೇಳಕ್ ಬಯಸಲ್ಲ. ಸೊ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಸೊ ನಾವು ಅವ್ರಿಗೆ ತೊಂದರೆ ಮಾಡ್ಲಿಕ್ಕೆ ನಮ್ಗೆ ಇಷ್ಟ ಇಲ್ಲ. ಅವ್ರೇನೋ ಸೋಷಿಯಲ್ ಕಾಸ್ ಅಂತ ಹೇಳಿದ್ರು. I don't know ಹೆಂಗಿತ್ತು ಏನಿತ್ತು ಅಂತ. ತುಂಬ ನೆಗೆಟಿವ್ ಕಮೆಂಟ್ಸು ಸಹ ಬಂತು. ಬಟ್ ನಾವು ಮಾಡ್ತಾ ಇಪ್ಪತ್ನಾಲ್ಕು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ ಅಂದರೆ ನಾವು ಅದೇ ಥರ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ. ಅದೇ ಥರ ನಮ್ಗೆ ರೈತರು ಸಹ ಸಪೋರ್ಟ್ ಮಾಡ್ತಾ ಇದೀವಿ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. It is a win win situation sir. So ನಮಗೂ ಕಸ್ಟಮರ್ಸೂ ಅದೇ ರೀತಿ ವಾಪಸ್ ಏನಕ್ಕೆ ಬರ್ತಾರೆ ಅಂದರೆ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ತಾನೇ ಬರ್ತಾರೆ, ಮತ್ತೆ ಇಲ್ಲ ಅಂದರೆ ಬರೋದಿಲ್ಲ. ಸೊ ಕ್ವಾಲಿಟಿ ನಾವು ಟೇಕ್ ಕೇರ್ ಮಾಡೋದ್ರಿಂದ ನಮ್ಗೆ ಯಾವುದು ಈ ಥರದ್ದೆಲ್ಲ ವರಿ ಮಾಡಲ್ಲ ಸರ್. ಐದನೇ ತಾರೀಕಿಂದ ಒಂಬತ್ತನೇ ತಾರೀಕು ಐದು ದಿವಸ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನಡೆಯುತ್ತೆ, ನ್ಯಾಷನಲ್ ಕಾಲೇಜ್ ಗ್ರೌಂಡ್, ಬಸವನಗುಡಿ ಸರ್. ಈ ವರ್ಷ ಅವರೇ ಬೇಳೆ ರಸ್ಮಲಾಯ್ ಅಂತ ಮಾಡಿದ್ದೀವಿ. ಆಮೇಲೆ ಒಂದು ಸ್ಪೈಸಿ ಡಿಶ್ ಕ್ರಿಸ್ಪಿ ಬೀನ್ಸ್ ಅಂತ ಮಾಡಿದ್ದೀವಿ. Thank you so much, thank you. ಎಲ್ಲರೂ ಟೇಸ್ಟ್ ಮಾಡಿ.
ಈ ವರ್ಷ ಮೀಡಿಯಾದವ್ರಿಗೋಸ್ಕರನೇ ನಾವು ಇವತ್ತು, ನಾಳೆ ಇನಾಗ್ರೇಷನ್ ಇರುತ್ತೆ, ಮೀಡಿಯಾದವರೋಸ್ಕರನೇ ಇವತ್ತು ನಾಲ್ಕು ಗಂಟೆಗೆ ಎಲ್ಲರನ್ನೂ ಬರೋಕ್ಕೆ ಹೇಳಿ ಇನ್ವೈಟ್ ಮಾಡಿರೋದು. ಇದೊಂದು ಸ್ಪೆಷಲ್ಲು. ನೀವೆಲ್ಲ ಫ್ಯಾಮಿಲಿ ಸಮೇತ ಬಂದು ಎಲ್ಲ ತಿಂಡಿ ತಿನಿಸುಗಳನ್ನು ತಿಂದು ಅದರ ಬಗ್ಗೆ ಒಪಿನಿಯನ್ ಕೊಡಿ. ಮತ್ತು ಬೇರೆ ಇನ್ಯಾರನ್ನೂ ನಾವು ಇನ್ವೈಟ್ ಮಾಡಿಲ್ಲ. ನಾಳೆ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇರೋದ್ರಿಂದ ಇವತ್ತು ಮೀಡಿಯಾ ಅವ್ರನ್ನ ಎಲ್ಲ ಅವರು ಫ್ಯಾಮಿಲಿ ಸಮೇತ ಬಂದು ಖುಷಿಯಾಗಿ ಎಲ್ಲ ತಿಂದು ಹೋಗಬೇಕು ಅಂತೇಳಿ ನಾವು ಇದನ್ನು ಇದನ್ನು ಹೊಸದಾಗಿ ಈ ವರ್ಷ ನಾವು ಕಾನ್ಸೆಪ್ಟ್ ಮಾಡ್ತಾಯಿದ್ದೀವಿ.